ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಭಾಗ್ಯ ರೆಬಲ್ ಆಗಿದ್ದಾರೆ. ಭಾಗ್ಯ ರೆಬಲ್ಗೆ ತಾಂಡವ್ ಸಡ್ಡು ಹೊಡೆಯೋಕೆ ಕುಡ್ದು ಧೈರ್ಯ ಬರೆಸ್ಕೊತಿದ್ದಾರೆ. ಮೈ ಗಾಡ್, ಶ್ರೇಷ್ಠ ಕತೆ ಏನಾಯಿತು, ತಾಂಡವ್ ಏನು ಮಾಡಿದ್ರು, ಭಾಗ್ಯ ಏನು ಮಾಡಿದ್ರು, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಎಲ್ಲವೂ ಕೂಡ ಅನ್ಕೊಂಡಾಗಿದೆಯಾ? ಖಂಡಿತ ಇಲ್ಲಿ ಭಾಗ್ಯ ಅನ್ಕೊಂಡಾಗೆ ಎಲ್ಲವೂ ಕೂಡ ಆಗಿದೆ. ಆದರೆ ಇಲ್ಲಿ ತಾಂಡವ್ ಮತ್ತು ಶ್ರೇಷ್ಠ ಏನು ಅಂದ್ಕೊಂಡ್ರು ಅದು ಆಗಲಿಲ್ಲ. Because ಅವರಿಬ್ಬರು ಮದುವೆ ಆಗಬೇಕು ಅಂತ ಅಂದ್ಕೊಂಡ್ರು. ಈ ಕಡೆ ತಾಂಡವ್ ಮದುವೆ ಆಗಿ ಭಾಗ್ಯಗೆ ಬುದ್ಧಿ ಕಲಿಸ್ಬೇಕು ಅಂದ್ಕೊಂಡ್ರು. ಬಟ್ ಶ್ರೇಷ್ಠ ಮದುವೆ ಆಗಿ ಭಾಗ್ಯ ಮತ್ತು ಈ ಕುಸುಮ ಎಲ್ರಿಗೂ ಕೂಡ ಕಾಟ ಕೊಡಬೇಕು ಅಂದ್ಕೊಂಡು ಅವರ ಆಸೆ ಫಲಿಸಲಿಲ್ಲ, ಅವರ ಆಸೆ ಈಡೇರಲಿಲ್ಲ. ಭಾಗ್ಯ ಬಂದಿದ್ದೆ ಪೊಲೀಸ್ ಅವರ ಜೊತೆಗೆ ಮದುವೆ ನಿಲ್ಲಿಸಿ ತಾಂಡವ್ನ ಅರೆಸ್ಟ್ ಮಾಡಿಸಿ ಭಾಗ್ಯ ಕಪಾಳಕ್ಕೆ ಬಾರಿಸಿ ಸಖತ್ತಾಗೆ ಮಂಚ ಕೊಟ್ಲು ಅಂತ ಹೇಳ್ಬೋದು. ಆದರೆ ಇಲ್ಲಿ ತಾಂಡವ್ ಮಾತ್ರ ಭಾಗ್ಯ ಕೈ ಹಿಡಿದು ಕಾಲು ಹಿಡಿದು ಬೇಡ್ಕೊಂಡಿದ್ದೆ ಕಂಪ್ಲೇಂಟ್ ವಾಪಸ್ ತಗೊಳ್ಳುವಾಗ ಮಾಡಿ ಇಡೀ ಫ್ಯಾಮಿಲಿನ ತಾನೇ ಕೈಯಾರೆ ಪಾದ ತೊಳೆದು ಆರತಿ ತೆಗೆದು ಒಳಗಡೆ ಕರ್ಕೊಳ್ಳೋಂಗೆ ಮಾಡಿದ್ಲು. ಜೊತೆಗೆ ಶ್ರೇಷ್ಠನ ಕೂಡ ಕೈಯಿಂದಾನೇ ಹೊರ ದಬ್ಬಿ ಬಿಟ್ಟ ತಾಂಡವ್. ಇದನ್ನು ಸಹಿಸ್ಕೋತಾಳೆ ಶ್ರೇಷ್ಠ? ಖಂಡಿತ ಇಲ್ಲ. ಅವಳು ಕೂಡ ಕೋಪ ಮಾಡಿಕೊಂಡು ಅವಳು ಮನೆಗೆ ಹೋದರೆ ಇಲ್ಲ, ಅಲ್ಲೂ ಕೂಡ ಆಶ್ರಯ ಇಲ್ಲ. Because already ತಾನು ತಾಂಡವ್ ಮನೆಗೆ ಹೋಗ್ತೀನಿ ಅಂತ ಹೇಳಿ ಅಜ್ಜಿ ತಾತನ ಹತ್ರ ತಾನು ಕೊಟ್ಟಿರುವ ಒಂದು ಅಡ್ವಾನ್ಸ್ನ ವಾಪಸ್ ಕೇಳಿದ್ಲು. ಅದೇ ಕಾರಣಕ್ಕೆ ಅಜ್ಜಿ ತಾತ ಕೂಡ ಹೊಂದಿಸಿದ್ರು. ಈ ಕಡೆ ಇನ್ನೇನು ಮಾಡೋದು, ಮನೇನೇ ಗತಿ ಅಂತ ಹೋದರೆ ಅಜ್ಜಿ ತಾತ ಆಲ್ರೆಡಿ ಅವಳ ಗಂಟು ಮೂಟೆನ ಹೊರಗಡೆ ಬಿಸಾಕಿದ್ದೆ, ಹೋಗಿಲ್ಲ ಅಂದರೆ ಪೊಲೀಸ್ ಅವನ್ನ ಕರೆಸ್ತೀನಿ ಅಂತ ಹೇಳಿ ಅಲ್ಲೂ ಕೂಡ ಕುತ್ತಿಗೆ ಇದ್ದು ಹೊರಗಡೆ ತಪ್ಪಿಸ್ಕೊಂಡು. ಇದರಿಂದ ತಾಂಡವ್ ಮೇಲೆ ಕೋಪ ಬರ್ತದೆ, ಭಾಗ್ಯ ಕುಸುಮ ಮೇಲೆ ಕೋಪ ಬರ್ತದೆ. ಶ್ರೇಷ್ಠಾಗೆ ನಾನು ಹಠ ಮಾಡಿದ್ರೆ ಆ ಹಠ ಜಾಸ್ತಿ ಆಗ್ತದೆ ಹೊರತು ಕಡಿಮೆ ಆಗೋದಿಲ್ಲ. ನೀವು ತಾಂಡವ್ನ ಕಿತ್ಕೋತೀನಿ ಅಂತ ಹೇಳ್ದಷ್ಟು ತಾಂಡವ್ ಬೇಕು ಅಂತಾನೆ ನಂಗೆ ಅನಿಸುತ್ತೆ ಭಾಗ್ಯ. ಯಾವುದೇ ಕಾರಣಕ್ಕೂ ತಾಂಡವ್ನ ಮದುವೆ ಆಗದೆ ಖಂಡಿತ ನಾನಂತೂ ಬಿಡೋದಿಲ್ಲ, ತಾಂಡವ್ನ ಮದುವೆ ಆಗೇ ಆಗ್ತೀನಿ ಅಂತ ಶ್ರೇಷ್ಠ ಆಟಕ್ಕೆ ಬೀಳ್ತಾಳೆ. ಈ ಕಡೆ ಭಾಗ್ಯ ಕುಸುಮ ಪೂಜೆ ಎಲ್ರಿಗೂ ಕೂಡ ಪಾಠ ಕಲಿಸ್ತೀನಿ ಅಂತ ಕೂಡ ಅನ್ಕೋತಾಳೆ ಶ್ರೇಷ್ಠ. ಇಷ್ಟು ದಿನ ಇದ್ದಿದ್ದು ಲೆಕ್ಕನೇ ಬೇರೆ, ಮುಂದೆ ಬರೋ ಲೆಕ್ಕನೇ ಬೇರೆ ಅಂತ ಹೇಳಿ ತಾಂಡವ್ ನನಗೆ ಕಾಲ್ ಮಾಡಿದ್ನ, ಕುತ್ತಿಗೆ ಇದ್ದು ಹೊರಗಡೆ ದಬ್ದ, ಹೇಗಿದ್ದೀನಿ ಅಂತ ಹೇಳಿ ಸಮಾಧಾನನಾದರೂ ಮಾಡಿದ್ನ ಅಂತ ಹೇಳಿ ಅವಳೇ ಕಾಲ್ನ ಮಾಡ್ತಾಳೆ. ಆದರೆ ಆಲ್ರೆಡಿ ಇಲ್ಲಿ ತಾಂಡವ್ ಮಗದೊಮ್ಮೆ ಭಾಗ್ಯ ಹತ್ರ ಹೋಗಿ ಪ್ರಶ್ನೆ ಮಾಡಿದ್ದೆ, ನೀನು ಮಾಡಿದ ಸರಿನಾ, ಡಿವೋರ್ಸ್ ಕೊಟ್ಟು ಈ ರೀತಿ ನಾಟಕ ಮಾಡಿದ್ದು ಅಂದಾಗ ಈ ಕಡೆ ಭಾಗ್ಯ ಹೌದು ನಾನು ಕೊಟ್ಟೆ, ಆದರೆ ಮಕ್ಕಳು ಮತ್ತು ಅತ್ತೆ ಮಾವನ್ನ ನೋಡಿ ನಾನು ನಿರ್ಧಾರನ ಬದಲಾಯಿಸಬೇಕಾಯಿತು. ಮಕ್ಕಳಿಗಿಂತ ನಾನು ಒಂದು ತಾಯಿಯಾಗಿ ಯೋಚನೆ ಮಾಡೋಕ್ಕಿಂತ ನಾನಾಗಿ ಯೋಚನೆ ಮಾಡೋದು ನನಗೆ ಇಂಪಾರ್ಟೆಂಟ್ ಆಗಲಿಲ್ಲ. ಜೊತೆಗೆ ನಿಮಗೆ ನಾನು ತೋರಿಸ್ಕೊಡ್ಬೇಕಿತ್ತು, ಯಾವಾಗಲೂ ದಡ್ಡಿ ಮೂಲಿ ಗುಂಪು ಅಂತ ಹೆಣ್ಮಗಳನ್ನ ತಾತ್ಸಾರ ಮಾಡ್ತಾ ದಬ್ಬಾಳಿಕೆ ಮಾಡ್ತಿದ್ರಲ್ವ, ನಿಮ್ಮಂಥವ್ರಿಗೆ ಹೆಂಡತಿ ಪವರ್ ಏನು ಅನ್ನೋದು ಗೊತ್ತು ಮಾಡಬೇಕಾಗಿತ್ತು, ಅದಕ್ಕೆ ಕಂಪ್ಲೇಂಟ್ ಕೊಟ್ಟು ಇಷ್ಟೆಲ್ಲ ಮಾಡಿದ್ದು ಅಂತ ಹೇಳ್ತಾರೆ ಭಾಗ್ಯ. ಜೊತೆಗೆ ಇನ್ನು ಮುಂದೆ ನೀವು ದಬ್ಬಾಳಿಕೆ ಮಾಡೋದು, ಮೂಲಿ ಗುಂಪು ಮಾಡೋದು ಇದು ಯಾವುದನ್ನು ಕೂಡ ಇಟ್ಕೋಬೇಡಿ, ಯಾಕಂದರೆ ಇಷ್ಟು ದಿನ ಇದ್ದದ್ದ ಭಾಗ್ಯನೇ ಬೇರೆ, ಮುಂದೆ ಇರೋ ಭಾಗ್ಯನೇ ಬೇರೆ ಅಂತ ಹೇಳಿ ರೊಬ್ಬಲ್ಲಾಗಿ ಅಲ್ಲಿಗೆ ಒಂದು ಸಖತ್ತಾಗಿ ಒಂದು ಏಟ್ ಕೊಟ್ಟಿದ್ದೆ ತಾಂಡವ್ಗೆ ಅಲ್ಲಿಂದ ಹೋಗ್ತಾರೆ. ಇದರಿಂದ ಕೋಪ ಮಾಡ್ಕೊಂಡಂತ ತಾಂಡವ್ ಪೂಜಾ ಸುಂದರಿಯಿಂದ ಅವಮಾನಕ್ಕೀಡಾಗ್ತಾರೆ. ತದನಂತರ ಮನಸ್ಸು ನೆಮ್ಮದಿಗೋಸ್ಕರ ಹುಡ್ಕೊಂಡು ಬಾರ್ ಕಡೆ ಹೋಗ್ತಾ ಇದ್ರೆ ಈ ಕಡೆ ಕಾರಲ್ಲಿ ಹೋಗ್ತಿರ್ಬೇಕಿದ್ರೆ ಶ್ರೇಷ್ಠ ಕಾಲ್ ಮಾಡ್ತಾಳೆ. ಶ್ರೇಷ್ಠ ಕಾಲ್ ಮಾಡಿದ್ದೆ, ಏನಿದು ತಾಂಡವ್ ನನಗೆ ಕಾಲ್ ಮಾಡಿದ್ಯಾ ನೀನು, ಸಮಾಧಾನ ಮಾಡಿದ್ಯಾ ಅಂತಿದ್ರೆ ನಂದೇ ಸಾವಿರ ಆಗಿದೆ, ನಿನ್ನೆ ಏನಾಯಿತು ಅಂತ ಗೊತ್ತಿಲ್ವಾ ನಿನಗೆ, ನಾನು ಬೇರೆ ಕಾಲ್ ಮಾಡಿ ನಿನಗೆ ಸಮಾಧಾನ ಬೇಕು ಅಂತ ಬೇರೆ ಕೇಳ್ತಾ ಇದೆಯಾ ಅಂತ ಕೇಳ್ತಿದ್ದಾರೆ. ಏನು ಹಾಗಿದ್ರೆ ನೀನು ಮಾಡಿದ್ದಕ್ಕೆ ನಿನ್ಗೇನು ಕೂಡ ಗಿಲ್ಟ್ ಫೀಲ್ ಆಗ್ತಿಲ್ವಾ ಅಂತ ಶ್ರೇಷ್ಠ ಹೇಳ್ತಿದ್ದಾಳೆ. ನನಗೆ ನನ್ನ ಸಾವಿರ ಆಗಿದೆ, ಇಡು ಫೋನ್ನ, ಸಮಾಧಾನ ಮಾಡಬೇಕಂತೆ ಅಂತ ಹೇಳಿ ತುಂಬ ನಿಷ್ಠುರವಾಗಿ ಮಾತನಾಡಿ ಕಾಲ್ ಕಟ್ ಮಾಡ್ತಾನೆ. ಆ ಕಡೆ ಶ್ರೇಷ್ಠ ಕೂಡ ನನಗಷ್ಟೆಲ್ಲ ನೋವಾಗಿದ್ರು ಕೂಡ ಕಾಲ್ ಕಟ್ ಮಾಡ್ತಾನೆ. ಎಷ್ಟು ಇರಬೇಕು ಇವನಿಗೆ ತಾಂಡವ್ಗೆ ಅಂತ ಹೇಳಿ ಅವಳು ಸಿಟ್ಟು ಮಾಡ್ಕೋತಾ ಇದ್ರೆ ಈ ಕಡೆ ತಾಂಡವ್ ಕೂಡ ನಂದೇ ಸಾವಿರ ಆಗಿದೆ, ಇವಳು ಬೇರೆ ಸಮಾಧಾನ ಮಾಡಬೇಕಂತೆ ಅಂತ ಹೇಳಿ ಬಾರ್ಗೆ ಹೋಗಿ ಕೂತ್ಕೋತಾರೆ. ಈ ಕಡೆ ತಾಂಡವ್ ಎಲ್ಲಿ ಅಂತ ಸುನಂದ್ ಅವರು ಕೇಳ್ತಿದ್ದಾರೆ. ಎಲ್ಲಿ ಹೋದ್ರೋ ಏನು ಕತೆನೋ ನಮಗೇನು ಗೊತ್ತು ಅಂತ ಹೇಳಿ ಎಲ್ಲ ಡೈನಿಂಗ್ ಟೇಬಲ್ ಮೇಲಿದ್ದಾರೆ. ಈ ಕಡೆ ಭಾಗ್ಯನ ಕಾಲ್ ಮಾಡು ಅಂತ ಹೇಳ್ತಿದ್ರೆ ಯಾಕೆ ಕಾಲ್ ಮಾಡಬೇಕು, ಅವ್ರ ಹತ್ರ ಕೂಡ ಫೋನ್ ಇದೆ ಅಲ್ವಾ, ಎಲ್ಲಿ ಹೋಗಿದ್ದೀನಿ, ಲೇಟಾಗಿ ಬರ್ತೀನಿ ಏನು ಅಂತ ಕಾಲ್ ಮಾಡಿ ಹೇಳ್ಬೋದಲ್ವಾ, ನಾವೇ ಯಾಕೆ ಅವ್ರನ್ನ ಕೇರ್ ಮಾಡಬೇಕು ಅಂತ ಭಾಗ್ಯ ಹೇಳ್ತಿದ್ರೆ ಈ ಕಡೆ ಸುನಂದ್ ಅವರು ಏನು ಮಾತಾಡ್ತಿದ್ಯಾ ಭಾಗ್ಯ, ಈ ರೀತಿ ಮಾತಾಡೋದು ತಪ್ಪು, ನಿನ್ನ ಗಂಡ ಹಾಗೆ ಹೀಗೆ ಅಂತ ಹೇಳ್ತಾರೆ. ಈ ಕಡೆ ಅವ್ರಿಗೂ ಕೂಡ ಹೆಂಡತಿ ಮಕ್ಕಳು ಅನ್ನೋ ನೆನಪಿರ್ಬೇಕಲ್ವಾ, ಗಂಡ ಅನ್ನೋ ಪ್ರೀತಿ ಕಾಳಜಿ ನಮಗಿದ್ದು ಬಿಟ್ರೆ ಸಾಕ ಅಂತ ಭಾಗ್ಯ ಸಖತ್ತಾಗಿ ಡೋಸ್ ಕೊಡ್ತಿದ್ದಾರೆ ಈ ಕಡೆ ಸುನಂದ್ ಅವ್ರಿಗೆ. ತದನಂತರ ಆತ ಕಡೆ ನೋಡಿದ್ರೆ ಈ ಕಡೆ ತಾಂಡವ್ ಬಾರಲ್ಲಿ ಕುತ್ಕೊಂಡಿದ್ದ ವೇಟರ್ನ ಕರೀತಿದ್ದಾರೆ. ವೇಟರ್ ಒಂದು ನಿಮಿಷ ಒಂದು ನಿಮಿಷ ಅಂತ ಹೇಳ್ತಿದ್ದಾಗೆ ತಾಂಡವ್ ಕೋಪ ಉಗ್ರ ರೂಪಕ್ಕೆ ತಾಳ್ತಾ ಇದೆ. ಈ ಕಡೆ ತನಗೆ ಕೈ ಸಿಕ್ಕಿದ್ದಂಥ ಒಂದೊಂದು ಬಾಟಲ್ನೂ ಕೂಡ ಟೇಬಲ್ ಮೇಲೆ ಇರೋದನ್ನು ಬಿಸಾಡ್ತಿದ್ದಾರೆ ತಾಂಡವ್. Because ಅಷ್ಟು ಫ್ರಸ್ಟ್ರೇಟ್ ಆಗ್ಬಿಟ್ಟಿದ್ದಾರೆ ತಾಂಡವ್. ಅಷ್ಟರಲ್ಲಿ ವೇಟರ್ ಬರ್ತಾರೆ, ಅಕ್ಕಪಕ್ಕದವರು ಕೂಡ ನೋಡ್ತಿದ್ದಾರೆ, ಏನಪ್ಪಾ ಈ ಮನುಷ್ಯ ಇಷ್ಟೊಂದು ಟ್ರಿಗರ್ ಆಗ್ತಿದಾರಲ್ಲ ಅಂತ. ಏನು ಸರ್ ಅಂದಾಗ ಏನು ತಡ ಆಗ್ತಿದ್ಯಾ ಬರೋದಕ್ಕೆ, ಎಷ್ಟು ಸತಿ ಕರಿಬೇಕು ನೀನು, ಮೊದಲು ನನಗೆ ಕೊಡು ಅಂತ ಹೇಳಿ ಒಂದಷ್ಟು ಡ್ರಿಂಕ್ಸ್ನ ಆರ್ಡರ್ ಮಾಡ್ತಾರೆ. ನಂತರ ಅಕ್ಕಪಕ್ಕದವ್ರು ಕೂತಿದ್ದೆ ಸ್ನೇಹಿತರೇ ಆಗಬೇಕು ಅಂತಿಲ್ಲ, ಏನು ಬಾಸು ಏನಾಯಿತು ಅಂತ ಹೇಳಿ ಬಂದು ಸಮಾಧಾನ ಹೇಳಿ ಸಂಕಟ ಕೇಳೋಕೆ ಮುಂದಾಗ್ತಿದ್ದಾರೆ. ಈ ಕಡೆ ಏನಪ್ಪ ಇದು ತಾಂಡವ್ಗೆ ಇವ್ರು ಯಾರು ನನಗೆ ಗೊತ್ತಿಲ್ವಲ್ಲ ಬಂದು ಕೇಳ್ತಿದ್ದಾರಲ್ಲ ಅಂತ ಅಂದ್ಕೊಂಡ್ರೆ ಈ ಕುಡುಕ ಸಾಮ್ರಾಜ್ಯದಲ್ಲಿ ಎಲ್ಲರೂ ಕೂಡ ಸ್ನೇಹಿತರೆ, ಎಲ್ಲರೂ ಕೂಡ ಸಂಬಂಧಿಕರೇ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ತಾಂಡವಂತೂ ಅಯ್ಯೋ ಏನು ಹೇಳೋದು, ನನ್ನ ಗೋಳ್ನ ಮನೆಗೆ ಹೋದರೆ ನೆಮ್ಮದಿ ಇಲ್ಲ ನನಗೆ, ನನ್ನ ಹೆಂಡ್ತಿದೆ ಕಾಟ ಆಗಿಬಿಟ್ಟಿದೆ, ಅವಳಿಂದ ನನಗೆ ಟಾರ್ಚರ್ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ಹೌದು ಬೋಸು, ನಿಮಗೂ ಕೂಡ ಹೆಂಡ್ತಿದೆನಾ, ಎಲ್ಲಿ ಹೋದರೂ ಹೆಂಡ್ತಿದೆ ಕಾಟ, ನಮಗೂ ಕೂಡ ಹೆಂಡ್ತಿದೆ, ಏನು ಮಾಡೋದು, ನೀವು ಕೂಡ ನಮ್ಮದೇ ಕ್ಯಾಟಗರಿ. ಈ ಕುಡಿತಾನ ಕುಡಿತಾ ಇದ್ದರೆ ಎಲ್ಲ ನೋವು ಕೂಡ ಒಂದೇ ಸೆಕೆಂಡ್ಗೆ ಮಾಯ ಆಗಿಬಿಡುತ್ತೆ ಬಾಸು, ಕುಡೀರಿ, ಒಳ್ಳೆ ಕೆಲಸಕ್ಕೆ ಒಳ್ಳೆ ಜಾಗಕ್ಕೆ ಬಂದಿದ್ರ ಅಂತ ಹೇಳ್ತಿದ್ದಾರೆ. ಮತ್ತೆ ಡ್ರಿಂಕ್ಸ್ ಬರುತ್ತೆ, ಡ್ರಿಂಕ್ಸನ್ನು ಒಂದೊಂದಾಗಿ ತೊಗೋತಿದ್ದಾರೆ ತೊಗೋತಿದ್ದಾರೆ, ಪೆಗ್ ತೊಗೋತಾನೆ ಇದ್ದಾರೆ, ಕಿಕ್ನ ಏರಿಸ್ಕೋತಾನೆ ಇದ್ದಾರೆ. ಕಿಕ್ಕನ್ನ ಏರ್ತಿದ್ದಾಗೆ ಅವಳು ಏನು ಅನ್ಕೊಂಬಿಡ್ತಾಳೆ, ನನಗೆ ಮರ್ಯಾದೆ ಕೊಡೋದಿಲ್ಲ, ಮೊದಲು ಎಷ್ಟು ಹೆದರ್ಕೋತಿದ್ಲು ಗೊತ್ತಾ ಅವಳು, ಗಡ ಗಡ ಅಂತ ಹೇಳ್ತಿದ್ಲು, ಒಂದು ತಿರುಗಿಸಿ ಮಾತಾಡ್ತಾ ಇರಲಿಲ್ಲ. ಆದರೆ ಇವತ್ತು ಎಷ್ಟು ಮಟ್ಟಗಳು ಬದಲಾಗಿದ್ದಾಳೆ ಅಂದರೆ ನನಗೆ ತಿರುಗಿಸಿ ಮಾತಾಡ್ತಾಳೆ, ನನಗೆ ಎಷ್ಟೆಲ್ಲ ಆಡ್ತಾಳೆ. ನಿಜವಾಗ್ಲೂ ಅವಳನ್ನು ಮನೆ ಬಿಟ್ಟು ಕಳಿಸಿ ಕಳಿಸ್ತೀನಿ, ಯಾವುದೇ ಕಾರಣಕ್ಕೂ ಕೂಡ ಅವಳನ್ನಂತೂ ನಾನು ಮನೇಲಿ ಇಟ್ಕೊಳ್ಳೋಕೆ ಸಾಧ್ಯನೇ ಇಲ್ಲ, ಅವಳನ್ನು ಮೊದಲು ಮನೆಯಿಂದ ಒದ್ದು ಓಡಿಸ್ತೀನಿ.
ನನ್ನ ಹತ್ರನೇ ಎಷ್ಟು ಹಾರಾಡ್ತಾಳೆ ಅಂತ ತಾಂಡವ್ ಹೇಳ್ತಾ ಇದ್ರೆ, ಹೂ ಧೈರ್ಯ ಬಂದಿದೆಯಾ ಬೋಸು, ಖಂಡಿತವಾಗ್ಲೂ ಕುಡಿತಾರೆ, ನಾವು ಎಷ್ಟು ಕುಡಿತಿರ್ತೀವೋ ಅಷ್ಟು ಧೈರ್ಯ ನಮಗೆ ಬಂದೇ ಬರುತ್ತೆ ಅಂತ ಹೇಳ್ತಿದ್ದಾರೆ. ಈಗಲೇ ಹೋಗಿದ್ದೆ ಅವಳ ಮೇಲೆ ಉಗ್ರ ರೂಪನ ತಾಳಿದ್ದೆ, ಹೆಂಗೆ ಕುತ್ತಿಗೆಯಿಂದ ದಬ್ತೀನಿ ಗೊತ್ತಾ ಅಂತ ಹೇಳಿ ಕುಡಿದು ನಿಂತ್ಕೋತಾರೆ. ನಿಂತ್ಕೊಳ್ಳೋದು ಒಂದೇ ಸೆಕೆಂಡ್ ಅಷ್ಟೇ, ಆಲ್ರೆಡಿ ಕುಸ್ತು ಸೋಫಾ ಮೇಲೆ ಕುಸ್ತೆ ಬಿದ್ದೋಗ್ತಿದ್ದಾರೆ. Because ಕುಡ್ದಿರೋದ್ರಿಂದಾಗಿ ತನಕ ಅಂದಮೇಲೆ ತಾನೇ ನಿಂತ್ಕೊಳ್ಳೋಕ್ಕಾಗ್ತಿಲ್ಲ. ಆ ಕಡೆ ಶ್ರೇಷ್ಠ ರೋಡಲ್ಲಿ ಬಿದ್ದಿರೋದ್ರಿಂದಾಗಿ ಹೋಟೆಲ್ಗೆ ಹೋಗಿದ್ದಾಳೆ, ಒಂದು ರೂಮ್ ತಗೋತಾಳೆ. ಎಂಥ ಪಾಡು ಬಂದ್ಬಿಡ್ತು ನನಗೆ, ಹೋಟೆಲಲ್ಲಿ ಇರಬೇಕಾಯ್ತಲ್ಲ. ಅವತ್ತು ಆ ಪೂಜೆ ಮತ್ತು ಕುಸುಮಾಂಟಿ ಬಂದು ಮದುವೆ ನಿಲ್ಲಿಸಿದ್ರು. ಇವತ್ತು ಈ ಭಾಗ್ಯ ನನ್ನನ್ನು ಬೀದಿಗೆ ಬಿಟ್ಟು ಈ ಹೋಟೆಲಲ್ಲಿ ಇರುವಾಗ ಮಾಡಿದ್ಲು. ಒಂದು ಮೊದಲು ಮನೆ ಹುಡ್ಕೊಂಡು ಒಂದು ಮನೆಗೆ ಹೋಗಬೇಕು, ಈ ಹೋಟೆಲ್ ಜೀವನ ನನಗೆ ಆಗಬೇಕು ಅಂತ ಅನ್ಕೋತಿದ್ದಾರೆ. ಜೊತೆಗೆ ಆ ತಾಂಡವ್ ಎಷ್ಟು ಮಟ್ಟಕ್ಕೆ ತನ್ನ ಪಾಡಿಗಿದ್ದಾನೆ, ನನಗಾಗ್ತಿರೋ ಒಂದು ಸಂಕಟ ಅವಮಾನನೇ ಗೊತ್ತಾಗ್ತಿಲ್ಲ ಅಂತ ಟ್ರಿಗರ್ ಆಗ್ತದಾಳೆ ಶ್ರೇಷ್ಠ. ಆ ಕಡೆ ತಾಂಡವ್ ತನ್ನ ಕೋಪವನ್ನು ಈ ಕಡೆ ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಚಿಂತೆನ ಹೋಗಲಾಡಿಸ್ಕೊಳ್ಳೋದಕ್ಕೆ, ಧೈರ್ಯನ ತಗೊಳ್ಳೋದಕ್ಕೆ ಕುಡಿದು ಈ ಕಡೆ ಕಿಕ್ಕೇರಿಸ್ಕೋತಾ ಇದ್ದಾರೆ. ಜೊತೆಗೆ ಆ ಕಡೆ ಸುನಂದ್ ಅವರಂತೂ ಈ ಕಡೆ ಅಳಿಯಂದ್ರಿಗೂ ಕೂಡ ಊಟ ಇಟ್ಟಿದ್ಯಾ ಅಲ್ವಾ ಅಂತ ಹೇಳ್ತಿದ್ದಾಗ ಎಲ್ರದ್ದು ಊಟ ಆದ ತಕ್ಷಣ ಈ ಕಡೆ ಭಾಗ್ಯ ಊಟ ಮಾಡೋಕೆ ಶುರು ಮಾಡ್ಕೋತಾರೆ. ಇಲ್ಲಮ್ಮ ಇಷ್ಟೇ ಇರೋದು ಅಂದಾಗ, ಅವ್ರು ಬಂದರೆ ಏನು ಮಾಡಬೇಕು ಅಂದಾಗ ಏನು ಮಾಡಬೇಕು, ಖಾಲಿ ಪಾತ್ರೆ ಎಷ್ಟೇ ಅಂತ ಹೇಳ್ತಾರೆ. ಈ ಕಡೆ ಕುಸುಮ ಅವ್ರು ಕೂಡ ನಾನೇ ಹೇಳಿದ್ದು, ಅವನ ಬಗ್ಗೆ ಯಾರೂ ಕಾಳಜಿ ಮಾಡಬೇಕಾಗಿಲ್ಲ, ಅವ್ನಿಗೆ ಯಾವುದೇ ರೀತಿ ಅಡುಗೆ ಮಾಡಬೇಕಾಗಿಲ್ಲ, ಅದಕ್ಕೆ ಅವಳು ಮಾಡಿದಾಳೆ ಅಂತ ಹೇಳ್ತಿದ್ದಾರೆ. ಏನು ಬಿಗ್ತಿಯಮ್ಮ ಈ ರೀತಿ ಮಾತಾಡ್ತಿದ್ರ, ಅರ್ಥ ಮಾಡ್ಕೊಂಡು ಹೊಂದ್ಕೊಂಡು ಹೋಗ್ಬೇಕಲ್ವ, ಅವರು ಕೂಡ ಬದಲಾಗ್ತಾರೆ ಅಂತ ಸುನಂದ್ ಅವರು ಹೇಳ್ತಿದ್ರೆ, ಇನ್ನೂ ಕೂಡ ಅವ್ನು ಬದಲಾಗ್ತಾರೆ ಅಂತ ನೀವು ಅಂದ್ಕೊಂಡಿದ್ರೆ ಅವನು ಬದಲಾಗೋ ಜಾಯಮಾನ, ಅವ್ನು ಯಾವುದೇ ಕಾರಣಕ್ಕೂ ಬದಲಾಗೋದಿಲ್ಲ ಅಂತ ಕುಸುಮ ಅವ್ರು ಹೇಳ್ತಾರೆ. ಬುದ್ಧಿವಂತಿಗೆ ಮಾತಿನ ಪೆಟ್ಟು, ದಡ್ಡಂಗೆ ದೊಣ್ಣೆ ಪೆಟ್ಟು ಅಂತ ಹೇಳ್ತಾರಲ್ವ ಅಂತ ಇಲ್ಲಿ ಆ ಧರ್ಮ ಅಂಕಲ್ ಕೂಡ ಹೇಳ್ತಾರೆ. ಈ ಕಡೆ ಭಾಗ್ಯ ನೀನಾದರೂ ತಿತ್ಕೋ, ಯಾಕೆ ಈ ರೀತಿ ಮಾತಾಡ್ತಿದ್ಯಾ, ಇವರೆಲ್ಲ ನೋಡಿ ಇವ್ರ ಮಾತು ಯಾರನ್ನೂ ಕೇಳಬೇಡ ಅಂತ ಸುನಂದ್ ಅವ್ರು ಹೇಳ್ತಿದ್ರೆ, ಮತ್ತೆ ಏನೇ ಹೇಳ್ತಿದ್ದಾರೋ ಅದು ಸರಿಯಾಗೇ ಹೇಳ್ತಿದ್ದಾರೆ ಅಂತಾರೆ. ಈ ಕಡೆ ಪೂಜಾ ಕೂಡ ಅಕ್ಕ ಎಷ್ಟು ಅಂತ ಸಹಿಸ್ಕೋತಾಳೆ, ಅವಳು ಕೂಡ ಎಲ್ಲಾನು ಅರ್ಥ ಮಾಡ್ಸೋಕೆ ಟ್ರೈ ಮಾಡಿದ್ಲಲ್ವ, ಅದಕ್ಕೂ ಕೂಡ ಮಿತಿ ಮೀರಿ ಮಾತಾಡಿದ್ಮೇಲೆ ಏನು ಕುಡಿದು ತೋಲಾಗಿರೋ ತಾಂಡವ್ ಮನೆಗೆ ಎಂಟ್ರಿ ಕೊಡ್ತಿದ್ದಾಗ ಈ ಕಡೆ ಮನೆ ಡೋರ್ನ ಓಪನ್ ಮಾಡಿ ಮನೆ ಕರ್ಕೋತಾಳ ಅಥವಾ ಬೀದಿಗೆ ಬಿಟ್ಟಿದ್ದ ಈ ಕಡೆ ತಾಂಡವ್ಗೆ ಸಖತ್ತಾಗಿ ಭಾಗ್ಯ ಶಿಕ್ಷೆ ಕೊಡ್ತಾರ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಖಂಡಿತವಾಗ್ಲೂ ಕುಡ್ಕೊಂಡು ಬಂದಿರೋ ತಾಂಡವ್ಗೆ ಮನೆಗಂತೂ ಎಂಟ್ರಿ ಇಲ್ಲ. ಭಾಗ್ಯ ಸಖತ್ತಾಗೆ ಪಾಠ ಕಲಿಸ್ತಾರೆ, ಕ್ಲಾಸ್ ತಗೋತಾರೆ ತಾಂಡವ್ಗೆ ಅಂತ ಅನ್ಸುತ್ತೆ.